ಅಕ್ಟೋಬರ್ ಹದಿನಾರು ಎರಡು ಸಾವಿರದ ಇಪ್ಪತ್ತೈದು ದಿನದ ರಾಶಿ ಭವಿಷ್ಯ. ಮೇಷ, ಏರೀಸ್. ಇಂದು ಹೊಸ ಯೋಜನೆಗಳು ಯಶಸ್ವಿಯಾಗುವ ಸಾಧ್ಯತೆ ಇದೆ. ಕೆಲಸದಲ್ಲಿ ಗೌರವ ಹೆಚ್ಚಾಗುತ್ತದೆ. ಕುಟುಂಬದಲ್ಲಿ ಸಂತೋಷದ ವಾತಾವರಣ. ಶುಭ ಬಣ್ಣ ಕೆಂಪು. ಶುಭ ಸಮಯ ಬೆಳಗ್ಗೆ ಬೆಳಗ್ಗೆ ಒಂಬತ್ತು ಗಂಟೆರಿಂದ ಬೆಳಗ್ಗೆ ಹತ್ತು ಗಂಟೆ ಮೂವತ್ತು ನಿಮಿಷ. ವೃಷಭ, ಟಾರಸ್. ಧನ ಸಂಬಂಧಿತ ವಿಚಾರಗಳಲ್ಲಿ ಎಚ್ಚರಿಕೆಯಿಂದಿರಿ. ಕುಟುಂಬದ ಸದಸ್ಯರಿಂದ ಬೆಂಬಲ ಸಿಗಲಿದೆ. ಆರೋಗ್ಯದ ಕಡೆ ಗಮನ ಕೊಡಿ. ಶುಭ ಬಣ್ಣ ಹಸಿರು. ಶುಭ ಸಮಯ ಮಧ್ಯಾಹ್ನ ಒಂದರಿಂದ ಮಧ್ಯರಾತ್ರಿ ಎರಡು ಗಂಟೆ ಮೂವತ್ತು ನಿಮಿಷ. ಮಿಥುನ, ಜೆಮಿನೈ. ಹೊಸ ವ್ಯಕ್ತಿಗಳ ಸಂಪರ್ಕದಿಂದ ಲಾಭ. ಪ್ರೀತಿಯಲ್ಲಿ ಚಿಕ್ಕ ತೊಂದರೆಗಳಾಗಬಹುದು, ಆದರೆ ಪರಿಹಾರ ಸಿಗುತ್ತದೆ. ಪ್ರಯಾಣ ಯೋಗವಿದೆ. ಶುಭ ಬಣ್ಣ ನೀಲಿ. ಶುಭ ಸಮಯ ಬೆಳಗ್ಗೆ ಬೆಳಗ್ಗೆ ಹತ್ತು ಗಂಟೆರಿಂದ ಬೆಳಗ್ಗೆ ಹನ್ನೊಂದು ಗಂಟೆ ಮೂವತ್ತು ನಿಮಿಷ. ಕಟಕ, ಕ್ಯಾನ್ಸರ್. ಇಂದು ಮನಸ್ಸು ಶಾಂತವಾಗಿರುತ್ತದೆ. ಮನೆಯವರು ನಿಮ್ಮ ಮಾತು ಕೇಳುತ್ತಾರೆ. ಹಣಕಾಸು ಸ್ಥಿತಿ ಸುಧಾರಣೆ ಕಾಣುತ್ತದೆ. ಶುಭವಣ್ಣ ಬಿಳಿ. ಶುಭ ಸಮಯ ಸಂಜೆ ಬೆಳಗಿನ ಜಾವ ನಾಲ್ಕು ಗಂಟೆರಿಂದ ಬೆಳಗಿನ ಜಾವ ಐದು ಗಂಟೆ ಮೂವತ್ತು ನಿಮಿಷ. ಸಿಂಹ, ಲಿಯೋ. ಉದ್ಯೋಗದಲ್ಲಿ ಉತ್ತೇಜನದ ದಿನ. ಪ್ರೀತಿಯಲ್ಲಿ ಹೊಸ ಹಂತಕ್ಕೆ ಕಾಲಿಡಬಹುದು. ಆತ್ಮವಿಶ್ವಾಸದಿಂದ ಕೆಲಸ ಮಾಡಿದರೆ ಫಲ ಸಿಗುತ್ತದೆ. ಶುಭ ಬಣ್ಣ ಕಿತ್ತಳೆ. ಶುಭ ಸಮಯ ಬೆಳಿಗ್ಗೆ ಬೆಳಗ್ಗೆ ಎಂಟು ಗಂಟೆರಿಂದ ಬೆಳಿಗ್ಗೆ ಒಂಬತ್ತು ಗಂಟೆ ಮೂವತ್ತು ನಿಮಿಷ. ಕನ್ಯಾ, ವರ್ಗೋ. ಇಂದು ನಿಮಗೆ ಚಿಕ್ಕ ನಿರ್ಧಾರಗಳು ದೊಡ್ಡ ಫಲ ನೀಡಬಹುದು. ಧನಲಾಭದ ಸಾಧ್ಯತೆ. ಸ್ನೇಹಿತರಿಂದ ಸಹಾಯ ಸಿಗುತ್ತದೆ. ಶುಭ ಬಣ್ಣ ಹಳದಿ. ಶುಭ ಸಮಯ ಮಧ್ಯಾಹ್ನ ಹನ್ನೆರಡರಿಂದ ಮಧ್ಯರಾತ್ರಿ ಒಂದು ಗಂಟೆ ಮೂವತ್ತು ನಿಮಿಷ. ತುಲಾ, ಲಿಬ್ರಾ. ಸಂಬಂಧಗಳಲ್ಲಿ ಸಂತೋಷ ಹೆಚ್ಚಾಗುತ್ತದೆ. ಉದ್ಯೋಗದಲ್ಲಿ ಹೊಸ ಅವಕಾಶ. ಧನ ವ್ಯವಹಾರಗಳಲ್ಲಿ ಜಾಗ್ರತೆ ಅಗತ್ಯ. ಶುಭ ಬಣ್ಣ ಗುಲಾಬಿ. ಶುಭ ಸಮಯ ಸಂಜೆ ಐದರಿಂದ ಬೆಳಗ್ಗೆ ಆರು ಗಂಟೆ. ವೃಶ್ಚಿಕ, ಸ್ಕಾರ್ಪಿಯೋ. ಆತ್ಮವಿಶ್ವಾಸದಿಂದ ಮುಂದುವರಿಯಿರಿ. ಶತ್ರುಗಳ ಮೇಲೆ ಜಯ ದೊರೆಯುತ್ತದೆ. ಹಣಕಾಸು ಕ್ಷೇತ್ರದಲ್ಲಿ ಉತ್ತಮ ಬೆಳವಣಿಗೆ. ಶುಭ ಬಣ್ಣ ಕಪ್ಪು. ಶುಭ ಸಮಯ ಬೆಳಗ್ಗೆ ಬೆಳಗ್ಗೆ ಹನ್ನೊಂದು ಗಂಟೆರಿಂದ ಮಧ್ಯಾಹ್ನ ಹನ್ನೆರಡು ಗಂಟೆ. ಧನು, ಸ್ಯಾಜಿಟೇರಿಯಸ್. ಹೊಸ ಕೆಲಸದ ಅವಕಾಶಗಳು ಬರುತ್ತವೆ. ಪ್ರಯಾಣದಿಂದ ಲಾಭ ಸಾಧ್ಯತೆ. ಕುಟುಂಬದಲ್ಲಿ ಸಣ್ಣ ಖುಷಿಯ ಘಟನೆ. ಶುಭ ಬಣ್ಣ ಕೇಸರಿ. ಶುಭ ಸಮಯ ಮಧ್ಯಾಹ್ನ ಎರಡರಿಂದ ಮಧ್ಯರಾತ್ರಿ ಮೂರು ಗಂಟೆ. ಮಕರ, ಕ್ಯಾಪ್ರಿಕಾನ್. ಇಂದು ಕೆಲಸದಲ್ಲಿ ಒತ್ತಡ ಇರಬಹುದು, ಆದರೆ ಫಲ ಸಕಾರಾತ್ಮಕ. ಆರೋಗ್ಯದ ಕಡೆ ಗಮನ ಕೊಡಿ. ಹಿರಿಯರ ಸಲಹೆ ಅನುಸರಿಸಿ. ಶುಭ ಬಣ್ಣ ನೀಲಿ ಬಣ್ಣ. ಶುಭ ಸಮಯ ಬೆಳಗ್ಗೆ ಬೆಳಗ್ಗೆ ಏಳು ಗಂಟೆರಿಂದ ಬೆಳಗ್ಗೆ ಎಂಟು ಗಂಟೆ. ಕುಂಭ, ಅಕ್ವೇರಿಯಸ್. ಮಿತ್ರರಿಂದ ಸಹಾಯ ಸಿಗುತ್ತದೆ. ಧನ ಲಾಭದ ಯೋಗ. ಪ್ರೀತಿಯಲ್ಲಿ ಉತ್ತಮ ಸಮಯ. ಮನಸ್ಸು ಸಂತೋಷದಿಂದ ತುಂಬಿರುತ್ತದೆ. ಶುಭ ಬಣ್ಣ ವೈಲೆಟ್. ಶುಭ ಸಮಯ ಸಂಜೆ ಆರರಿಂದ ಬೆಳಗ್ಗೆ ಏಳು ಗಂಟೆ ಮೂವತ್ತು ನಿಮಿಷ.
ಮೀನ, ಪೈಸೆಸ್. ಇಂದು ನಿಮ್ಮ ಮಾತುಗಳು ಪ್ರಭಾವ ಬೀರುತ್ತವೆ. ಹೊಸ ಯೋಜನೆಗಳಲ್ಲಿ ಯಶಸ್ಸು. ಕುಟುಂಬದವರು ಖುಷಿಯಾಗುತ್ತಾರೆ. ಶುಭ ಬಣ್ಣ ನೀಲಿ ಹಸಿರು. ಶುಭ ಸಮಯ ಬೆಳಗ್ಗೆ ಬೆಳಗ್ಗೆ ಒಂಬತ್ತು ಗಂಟೆ ಮೂವತ್ತು ನಿಮಿಷರಿಂದ ಬೆಳಗ್ಗೆ ಹತ್ತು ಗಂಟೆ ಮೂವತ್ತು ನಿಮಿಷ. ದಿನದ ಸಾರಾಂಶ: ಇಂದು ಧೈರ್ಯ, ನಂಬಿಕೆ ಮತ್ತು ಸಕಾರಾತ್ಮಕ ಮನೋಭಾವದಿಂದ ಕೆಲಸ ಮಾಡಿದರೆ ಎಲ್ಲ ರಾಶಿಗೂ ಉತ್ತಮ ಫಲ ದೊರೆಯುತ್ತದೆ. ನಮ್ಮ ಚಾನೆಲ್ ಆಸ್ಟ್ರೋರಾಶಿಗೆ Subscribe ಮಾಡಿ. ಧನ್ಯವಾದಗಳು.